Hi friends, welcome back to Medhu Usha Kannada Vlogs. ನಮ್ಮ ಬರ್ಡೇ ಗರ್ಲ್ ಚಾಕ್ಲೇಟ್ ತೊಗೊಂಡು ಬರ್ತಿದ್ದಾಳೆ. ಇವತ್ತು ದ್ಯುತಿ ಬರ್ಡೇ ಇದ್ದಿದ್ದ ಕಾರಣದಿಂದ ನಮ್ಮ ಮನೆ ಹತ್ರ ಇರೋ ಊರಲ್ಲಿ ಕೃಷ್ಣನ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಣ ಅಂತ ಕರ್ಕೊಂಡ್ಬಂದಿದ್ದೀವಿ. ಇದು ನಮ್ಮ ದೇವಸ್ಥಾನದಲ್ಲಿರೋ ವಿಗ್ರಹಗಳು. ಇದು ನಮ್ಮ ಕೃಷ್ಣ ದೇವರು. ಇದು ದೇವಸ್ಥಾನ ಹೊಸ್ದಾಗಿ ಕಟ್ಟಿರೋ ದೇವಸ್ಥಾನ ನೋಡಿ. ಇದು ಬಾಲಕೃಷ್ಣ ತೊಟ್ಲಲ್ಲಿ ಕೂರಿಸಿದ್ದಾರೆ. ಇವಳು ದ್ಯುತಿ ಚಾಕ್ಲೇಟ್ ಕೊಡೋಕ್ಕೆ ಅಂತ ನನ್ನ ಹತ್ರ ಬರ್ತಿದ್ಲು. ನಾನು ಈಗಲೇ ನಂಗೆ ಬೇಡ, ಅವ್ರಿರೋದಕ್ಕೆಲ್ಲ ನಿಮ್ಮ ಅಮ್ಮಂಗೆಲ್ಲ ಚಾಕ್ಲೇಟ್ ಕೊಟ್ಬಿಟ್ಟು ಆಮೇಲೆ ಬೇಕಿದ್ದರೆ ನಾನು ಇಸ್ಕೊತೀನಿ, ಹೋಗಿ ಕೊಡು ಅಂತ ಅಂದೆ. ಅವ್ರ ಅಮ್ಮಂಗೆ ಕೊಡ್ತಿದ್ದಾಳೆ ಚಾಕ್ಲೇಟ್. ಹಾಗೆ ಒಂದು ಸೆಲ್ಫಿ ತೊಗೊಂಡ್ವಿ.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ.
ಹಾರ್ಮೋನಿಯಂ ಎಷ್ಟು ಚೆನ್ನಾಗಿ ಬಾರಿಸ್ತಾ ಇದ್ದಾಳೆ. ಅವಳ ಗುರುಗಳು ಬಂದು ನಮ್ಮ ಅಣ್ಣ ಶಿವಕುಮಾರ್, ಏನು ಆಲ್ರೌಂಡರ್ ಶಿವಕುಮಾರ್.
ಇನ್ನೊಂದ್ಸರಿ ಸರಿ ಗಮ
ಇವಾಗ ಅವ್ರನ್ನ ತೋರ್ಸು, ಹಿಂಗ್ ಉಲ್ಟಾ ಮಾಡಿ ತೋರ್ಸು, ಹಿಂಗ್ ಮಾಡಿ ಹಿಂಗೆ.
ಇದು ನೋಡಿ ಕತ್ತೆ, ಕತ್ತೆ ಉಯ್ಯಾಲೆ ಆಡ್ತೈತೆ.
ಅವ್ರನ್ನ ಸೆಂಟ್ರಕ್ ಹಾಕು, ಫ್ರೇಮ್ ಸೆಂಟ್ರಕ್ ಮಾಡು.
ಸರಿ ಗ ಮ ಪ ದ ನಿ ಸ
ಅಮ್ಮಯ್ಯ, ನೀನ್ ಅಡ್ಡ ಬರ್ತಾ ಇದೀಯಾ?
ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ. ಹಾಗೆ.
ನಮ್ದು ನೋಡಿ, ನಮ್ದು ಪಿಳ್ಳೆ. ಹೇಯ್ ಪಿಳ್ಳೆ, ಹಾಯ್. ಸೌತೆಕಾಯಿ ತಿಂತಾ ಇದೆ ನಮ್ಮ ಪಿಳ್ಳೆ.
ಏನ್ ಪಿಳ್ಳೆ?
ಕಾದರ್ಸ್ತೀನಿ.
Hi.
ತಿನ್ನು ತಿನ್ನು. ಓ ನೋಡಲಿ. ಸನಿ ದ ಪ ಮ ಗ ರಿ ಸ, ಸನಿ ದ ಪ ಮ ಗ ರಿ ಸ.
ಅದ ಅದ ನಾನು ಹೇಳಿದ್ನಲ್ಲ, ಅದು ಹಾಡಾಡು. ನಾನು ಹೇಳಿದ್ನಲ್ಲ.
Come on, ready, ಗಡಿ, ready, get set, go.
ready.
Row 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 row.
ನೋಡಿ ಫ್ರೆಂಡ್ಸ್, ಊರಲ್ಲಿ ಒಂದು ಕುರಿ ಇದೆ. ಆ ಕುರಿ ಎರಡು ಮರಿ ಹಾಕಿದೆ. ಆ ಮರಿಗಳಿಗೆ ಅದು ಹಾಲೇ ಕುಡಿಯೋಕ್ಕೆ ಬಿಡಲ್ಲ. ಅದಕ್ಕೆ ಅವೆರಡಕ್ಕೂ ಬಾಟ್ಲಲ್ಲಿ ಹಾಲು ಕುಡಿಸ್ಬೇಕು. ನೋಡಿ ನಮ್ಮ ಪಾಪ, ನಮ್ಮ ಮರಿ ಇಲ್ಲಿದೆ. ಏ ಮರಿ, ಇಲ್ಲಿ ನೋಡು ಮರಿ, ಕುರಿ ಮರಿ ಅಲ್ಲ ಇದು ಕುರಿ ಮರಿ.
ಕುರಿ ಮರಿ,
ಬಾ ಹಾಲು ಕುಡ್ಸೋಣ ಪಾಪುಗೆ.
ఆడ పాప ఉంది చూడు.
ಇದೇನಾ?
ఇంకొక లోపల ఉంది, దానికి తాకి ఫస్ట్ ఇది తాపించింది.
ಇಂದ ಪುಟ್ಕೋ
అది ఒక టవర్ తాకుతుంది, తాగేలేదు.
పట్టుకోమ్మ పట్టుకోమ్మ దాన్ని.
ಪುಟ್ಕೋಣ ನೋಡಪ್ಪ. ಊರಲ್ಲಿ ನಾವು ತೆಲುಗು ಮಾತಾಡೋದು ಫ್ರೆಂಡ್ಸ್.
ತೆಲುಗು ತೆಲುಗು ತೆಲುಗು.
ఇట్లా ఎట్లా పండేసుకునేదే
ఏం
ఉండదు.
ఎట్లా ఇట్లనా?
అట్లా ఇంకెట్లా తాపం నోట్లోకి పెట్టిಲ್ಲ.
ಎಲ್ಲಿ నేను తాపుతాను. హాయ్, ఇది మొల్మేస్తా ఉంది ఇది.
ఇది తాగేది ఇంకోటి తాగుతుంది బాగా.
ఎత్తుకొని రప్ప.
అది తాగేది
ఇది తాగమ్మా, దీనికి తాపమ్మా,
చూడి.
ఒకసారి
నోట్లో పెట్టమ్మా.
ఏయ్
అట్లా పట్టుకో, అట్లా పట్టు, సరిగ్గా పట్టుకో, అదో సరిగ్గా
పాపిస్తుంది హుషారక్క.
చూడేది ఎట్లా
నేలను పట్టుకోమ్మా, అట్లా పట్టుకో, అట్లా అట్లా.
ನೋಡು ಪಾಪು, ಮಮ್ಮು ಕುಡಿತೈತೆ. ಇದು ಲ್ಯಾಂಬು ಬೇಬಿ ಬೇಬಿ ನೋಡಿಲ್ಲಿ,
ఏయ్ నడలు గుండు గుండు.
బేబీ
ನಿನ್ ಥರನೇ ಬೇಬಿ ಅದು.
ಅದು ಕಚ್ತೈತೆ ಅದನ್ನ.
సరిగ్గా పట్టుకోమ్మా.
ಅದೇం ತಾಕ್ತಾ ಉಂಡ್ಲದು ಬೇಬಿ.
ನೋಡಿ ಆಟ ಆಡ್ತಿದ್ದಾನೆ,
ಏ ಇಲ್ಲಿ ನೋಡಮ್ಮ ಬೇಬಿ.
ಮಾತು ಹೇಳ್ಕೊಂಡು. ಆಡೆ ಮೇಕೆ
ఎత్తుకోరా పాపనా.
ಮೇಕೆ ಮತ್ತು ಕುರಿ. ಎರಡು ಮೇಕೆ ಇದ್ದಾವೆ. ಇನ್ನು ಒಂದು ಎರಡು ಎಷ್ಟೇ ಇರೋದು ಕುರಿ?
1 2 3.
1 2 3 4 5 ಕುರಿ ಇದ್ದಾವೆ, 2 ಮೇಕೆ ಇದ್ದಾವೆ. ನೋಡಿ ನಮ್ಮ ಹಸುಗಳು. ಅದೊಂದು ಕರು, ಒಂದು ಕರು ಇದೆ, ಆಮೇಲೆ 5 ಹಸು ಇದೆ.
ಇಲ್ಲೊಂದು ಐತಲ್ಲ ಕುರಿ ಒಳಗಡೆ, ಅದನ್ನ ತೋರ್ಸು. ಅದು ಮರಿ ಹಾಕಿರೋ ಕುರಿ.
ಹಾಂ, ಇದು ಈಗ ಕುಡಿಸ್ತಿರೋದು, ಇನ್ನೊಂದು ಆಗಲೇ ಕುಡಿಸ್ತಿದ್ದು ಇಲ್ಲಿದೆ. ಅದ್ರ ಅಮ್ಮ, ಅವೆರಡ್ರ ಅಮ್ಮ. ಇದು ಸಪ್ರೇಟಾಗಿ ಇಡ್ಸಿದ್ದೀವಿ ಇವೆರಡು, ಅಂದರೆ ಅಮ್ಮ ಅಲ್ವಾ ಅದು, ಅದಕ್ಕೆ ಸಪ್ರೇಟಾಗಿ ರೂಮ್ ಒಳಗಡೆ ಇರುತ್ತೆ ಇದು. ಇನ್ನು ಮಿಕ್ಕಿದ ಕುರಿ ಎಲ್ಲ ನಾನು ಅಲ್ಲಿ ತೋರಿಸಿದ್ನಲ್ಲ, ಅಲ್ಲಿರುತ್ತೆ. ಅಲ್ಲಿ ನೋಡಿ ಟ್ರ್ಯಾಕ್ಟರ್. ಹೊಲಕ್ಕೆಲ್ಲ ಹೋಗಿ ಮೇವೆಲ್ಲ ಕಿತ್ಕೊಂಡ್ಬಂದು ಇದಕ್ಕೆಲ್ಲ ಹಾಕ್ತೀವಿ. ಲೋಡ್ ಅನ್ಲೋಡ್ ಮಾಡಿದ್ದಾಗಿದೆ ಆಲ್ರೆಡಿ, ಸ್ವಲ್ಪ ಸ್ವಲ್ಪ ಇದೆ. ಇವನು ನೋಡಿ ನನ್ನ ತಮ್ಮ ಬರ್ತಾನೆ ಮೇವು ತಿನ್ಕೊಂಡು.
ನಾನು కొంచెం పాపమ్మ
ನೋಡಿ
అది బాగా.
ಇಲ್ಲಿ ನೋಡಿ ಬಟ್ಟೆ ಹೆಂಗ್ ಗಲೀಜ್ ಮಾಡ್ಕೊಂಡು ಅವನು.
ನೋಡಿ, ಇದನ್ನ ನಿನ್ನೆ ತಾನೇ ತಗೊಂಡೆ ನಾನು ವಿಜಯಪುರದಲ್ಲಿ. ನಮ್ಮ ತಾತ ಏನೋ ನೋಡ್ತವ್ರೆ ನೋಡಿ. ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಅಂತೆ, ಏನೋ ಓದ್ತಾವ್ರೆ. ಬನ್ನಿ ಫ್ರೆಂಡ್ಸ್, ನಾವು ಒಳಗಡೆ ಹೋಗೋಣ. ಬನ್ನಿ ವಾಪಸ್ ಮನೆಗೆ ಹೋಗೋಣ. ನಿಮ್ಮಮ್ಮನೂ ಗುಂಡೂನ್ ಕರ್ಕೊಂಡು ಹೋದರು ಮನೆಗೆ, ನಾವು ಹೋಗೋಣ. ಹೋಮ್ ಟೂರ್ ಅಂತಿದ್ರಲ್ಲ, ತೋರಿಸ್ತೀನಿ ನೋಡಿ. ನೋಡಿ ಹೆಂಗಿದೆ ಇದು. ಒಳಗೆ ಬಂದಾಗ ಹಿಂಗಿರುತ್ತೆ. ಇದು ನಮ್ಮ ಅಡುಗೆ ಮನೆ, ಕಿಚನ್. ಮತ್ತು ಇಲ್ಲಿ ಬಂದರೆ ನಮ್ಮ ಲಿವಿಂಗ್ ರೂಮ್. ದೊಡ್ಡದಾಗೆ ಕಟ್ಸಿದ್ದಾರೆ ನಮ್ಮ ತಾತ, ಪರವಾಗಿಲ್ಲ, ದೊಡ್ಡದಾಗೆ ಇದೆ. ಮತ್ತು ನೆಕ್ಸ್ಟು ಇದು ನಮ್ಮ ದೇವರ ಮನೆ. ಇಷ್ಟು ದೊಡ್ಡದಿದೆ, ಪರವಾಗಿಲ್ಲ. ಇದು ನಮ್ಮ ಶಿವಮಾಮ ರೂಪ ಅತ್ತೆ ದ್ಯುತಿ ಮಲ್ಗೋ ರೂಮು. ಇಲ್ಲಿ ಕಿಟಕಿ ಎಲ್ಲ ಇದೆ, ಚೆನ್ನಾಗಿದೆ, ಮೇಂಟೈನ್ ಮಾಡ್ಕೋತಾರೆ. ನೆಕ್ಸ್ಟ್ ಬಂದರೆ ನೋಡಿದ್ರಲ್ಲ, ಇಲ್ಲೆಲ್ಲ ಫುಲ್ ಇದು ಲಿವಿಂಗ್ ರೂಮು. ಈ ಕಡೆ ಬಂದರೆ ಇನ್ನೊಂದು ರೂಮ್ ಇದೆ. ಇಲ್ಲಿ ಹೇಳಿದ್ನಲ್ಲ ಬುಜ್ಜಿ ಅಂದರೆ ನಮ್ಮ ಮುರಳಿ ಮಾಮ, ನೇತ್ರಾವತಿ ಅತ್ತೆ ಅವರ ಮಗ ಅಂತ ಅಂದ್ನಲ್ಲ, ಅವರೆಲ್ಲ ಇಲ್ಲಿ ಮಲಗ್ತಾರೆ. ಅವ್ರದ್ದೇ ಇದು ರೂಮು ಫುಲ್ಲು. ಇಲ್ಲೆಲ್ಲ ಒಂಥರ ಕಂಪಾರ್ಟ್ಮೆಂಟ್ಸ್ ಥರ, ಏನೋ ಒಂಥರ ಕಬೋರ್ಡ್ ಥರ ಇರುತ್ತೆ, ಏನಾದರೂ ಇಟ್ಕೋಬೋದು, ಶೋಕೇಸ್ ಥರ. ಮತ್ತು ನಾವಿಲ್ಲಿ ಊನೋ ಆಡ್ತಿದ್ವಿ, ಆಮೇಲೆ ಅಮ್ಮ ಕರೆದ್ರು, ಹೋದ್ವಿ. ನೆಕ್ಸ್ಟ್ ಬಿಸ್ನೆಸ್ ಆಡೋಣ ಅಂತ ನೋಡ್ತಿದ್ದೀವಿ, ಹಾಗಾಗಿ ಆಡೋಣ.
ಬನ್ನಿ ಫ್ರೆಂಡ್ಸ್, ಈಗ ಗೊಲ್ಪಡೆಗೆ ಹೋಗೋಣ.
ಒಂದು ಪ್ಲಾಂಟೇಶನ್ ಇದೆ, ಫಾರೆಸ್ಟ್ ತರ, ಅಲ್ಲಿಗೆ ಹೋಗ್ತಾ ಇದೀವಿ. ಅದನ್ನ ಗೊಲ್ಪಡೆ ಅಂತ ಕರಿತೀವಿ. ಇಲ್ಲಿ ನೋಡಿ ಹೂವ ಎಲ್ಲ ಇದೆ, ಎಷ್ಟ್ ಚೆನ್ನಾಗಿದೆ ಹೂವಿನ ತೋಟ. ಹೋಯ್ತು ಗೊಲ್ಪಡೆ ಅಂತ ಪ್ಲಾಂಟೇಶನ್, ಅದು ರಿಸರ್ವ್ಡ್ ಇದೆ ಗೌರ್ಮೆಂಟ್ ಕಡೆಯಿಂದ. ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಅಲ್ಲೆಲ್ಲ ಹೆಂಗಿದೆ ಅಂತ ತೋರಿಸ್ತೀವಿ, ಹೋಗೋಣ ಬನ್ನಿ. ಇದ್ರೊಳಗಡೆ ನವಿಲ್ಗಳು, ಕಾಡಂದಿ, ಜಿಂಕೆ, ಇನ್ನ ಬೇರೆ ಬೇರೆ ಅನಿಮಲ್ಸ್ ಎಲ್ಲ ಇದಾವೆ. ಯಾವ್ದಾದ್ರು ಕಾಣುತ್ತಾ ನೋಡೋಣ. ಜಿಂಕೆ ಹಿಂಡೆಲ್ಲ ಇದಾವೆ. ನೋಡೋಣ ಯಾವ್ದಾದ್ರು ಅನಿಮಲ್ ಕಾಣುತ್ತಾ ಏನು ಅಂತ. ನಾವು ಇದನ್ನ ಗೊಲ್ಪಡೆ ಅಂತ ಕರಿತೀವಿ. ಹಿಂದೆ ಒಂದು ಕೆರೆ ಇದೆ, ಮತ್ತೆ ದೇವಸ್ಥಾನ ಇದೆ, ಅದಕ್ಕೆ ಗೊಲ್ಪಡೆ ಅಂತ ಹೆಸರಿಟ್ಟಿದ್ದಾರೆ. ಇವತ್ತು ಅಲ್ಲಿ ಹೋಗ್ತಾ ಇದೀವಿ, ನಿಮ್ಗೆಲ್ಲ ತೋರಿಸ್ತೀವಿ ಯಾವ ತರ ಇದೆ ಅಂತ. ಬನ್ನಿ ನನ್ ಜೊತೆ.
ಅವು ಕಾಣಿಸ್ತಿಲ್ವ? ಗೊಲ್ಪಡೆಗೆ ಬಂದ್ವಿ.
ವಾಪಸ್ ಬಂದ್ಬಿಡೋಣ.
ಇದೇ ಗೊಲ್ಪಡಿ, ಇದು ದೇವಸ್ಥಾನ, ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ಕೋಳಿ ಕುರಿ ಎಲ್ಲ ಕಟ್ ಮಾಡ್ತಾರೆ. ಇದು ನೋಡಿ ಗೊಲ್ಪಡೆ ಕೆರೆ. ವಾಯ್ಸ್ ಕ್ವಾಲಿಟಿ, ವಿಡಿಯೋ ಕ್ವಾಲಿಟಿ ಎಲ್ಲ ಲೋ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ವ್ಲಾಗ್ಸ್ ಮಾಡೋದಕ್ಕೆ ಅಂತ ಏನು ಸ್ಪೆಷಲ್ಲಾಗಿ ಲೈಟ್ಸ್ ಆಗಲಿ, ಟ್ರೈಪಾಡ್ ಆಗಲಿ, ಅಥವಾ ವಾಯ್ಸ್ಗೆ ಮೈಕ್ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಅದೆಲ್ಲ ತಗೋಬೇಕು ಇನ್ನು. ಈಗೇನು ಇಲ್ಲದೆ ಬರೀ ಈಗ ನಾರ್ಮಲಾಗಿ ನಾನು ಇಷ್ಟು ದಿನ ಯೂಸ್ ಮಾಡ್ತಿದ್ದಿದ್ದು ಫೋನಿಂದನೇ ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀವಿ. ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಎಲ್ಲಿ? ಅಲ್ಲಿ ಅಲ್ಲಿ ಅಂದರೆ ವೇರ್
ಅಲ್ಲಿ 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 ಅಲ್ಲಿ
ಓಡೋಯ್ತಾ? ಹೋಗ್ಲಿ ಬಿಡು.
ಇರು ಬರ್ತೀನಿ.
ಎಷ್ಟು ನವಿಲು ನೋಡಿದ್ದೀರಾ ನೀವಿಲ್ಲಿ, ಮತ್ತು ಎಷ್ಟು ಜಿಂಕೆಗಳು ನೋಡಿದ್ದೀರಾ? ನಿಮ್ಮ ಎಕ್ಸ್ಪೀರಿಯೆನ್ಸು ಶೇರ್ ಮಾಡ್ಕೊಳ್ಳಿ ಮಿಸ್ಟರ್ ಬುಜ್ಜಿ ಅಲಿಯಾಸ್ ದೀಪಂಕರ್. ಹಾಂ, ಓಕೆ.
ದೀಪಾಂಕರ್ ಅಲಿಯಾಸ್ ಬಿರಿಯಾನಿ ಮಾಡಿಸು.
ನೋಡಿ, ನಮ್ಮ ಬರ್ಡೇ ಗರ್ಲು ಫುಲ್ಲು ಖುಷಿಯಾಗಿ ಹೋಗ್ತಾ ಇದ್ದಾಳೆ. ಇಲ್ಲಿ ಕರ್ಕೊಂಬಂದಿದ್ರು, ಅದಕ್ಕೆ ಖುಷಿ ಆಗ್ಬಿಟ್ಟಿದೆ ಅವಳಿಗೆ.
ಬಿರಿಯಾನಿ ಸಾಕು.
ನಾವು ಬಂದು ತುಂಬ ದಿನ ಆಗಿತ್ತು, ವರ್ಷಗಳೇ ಆಗೋಗಿತ್ತು.
ತಿನ್ಬೇಕನ್ನಿಸ್ತೈತೆ ಅದಕ್ಕೆ. ಮಟನ್ ನಂಗೆ ಇಷ್ಟ ಚಿಕನ್ ಬಿರಿಯಾನಿ ಮಾಡಿಸು, ತುಂಬ ದಿನ ಆಯಿತು ತಿಂದು.
ಇದ್ರಲ್ಲಿ ಜಾಸ್ತಿ ನೋಡಿ, ಇಲ್ಲೆಲ್ಲ ಮೀನೆಲ್ಲ ಇದೆಯಂತೆ, ಮೀನು ಏಡಿ ಎಲ್ಲ ಹಿಡಿತಾರಂತೆ.
ಹಂದಿ.
ನಾವು ಒಂದ್ಸಲ ಟ್ರೈ ಮಾಡಿದ್ವಿ ಲಾಸ್ಟ್ ಟೈಮ್ ಬಂದಾಗ, ಬಟ್ ನಮ್ಗೆ ಒಂದು ಸಿಕ್ಕಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಗೊಲ್ಪಡೆ.
అది తేమ ఉంటుంది చూసుకొని పో.
ಬಟ್ಲ ಅಂತ ಗಲೀಜ್ ಆಯ್ತು. ಉಂಡು ಉಂಡು ಉಂಡು.
ನೋಡಿ, ನಾವು ಊರಲ್ಲಿ ತೆಲುಗುನೇ ಮಾತಾಡೋದು. ನಮ್ಮ ಮದರ್ ಟಂಗ್ ಕನ್ನಡನೇ, ಬಟ್ ಮುಂಚೆಯಿಂದ ಊರಲ್ಲೆಲ್ಲ ನಾವು ಹುಟ್ಟು ಬೆಳೆದಿದ್ದು ಎಲ್ಲ ತೆಲುಗು ಲ್ಯಾಂಗ್ವೇಜೇ. ಈಗ ಮದುವೆ ಆಗಿ ಬೇರೆ ಕಡೆ ಹೋದ್ಮೇಲೆ ಕನ್ನಡ, ಆಮೇಲೆ ಈಗಿನ ಹುಡುಗರು ಕನ್ನಡನೇ ಮಾತಾಡ್ತಾರೆ. ಅಪ್ಪ ಅಮ್ಮ ಎಲ್ಲ ತೆಲುಗುನೇ.
ಬುಜ್ಜಿ ಪಿಪಿ ಮಾಡ್ತಾರೋ
ಇದ್ರಾಗ ಆಗಲ್ಲ.
ಸದ್ಯ ಕ್ಲೀನ್ ಮಾಡ್ಕೊ ಹಾಯಾಗಿ ಓಡಾಡ್ಬೋದು.
ಇಲ್ಲಾಗಿ ನೀರು ಇರ್ತೈತೆ. ಇಲ್ಲಾಗಿ
ಹಾಯಾಗಿ ಓಡಾಡ್ಬೋದು.
ಸ್ವಲ್ಪ ನೀರೈತೆ.
ಇಲ್ಲಾಗಿ ನೀರು ಇರ್ತೈತೆ.
ಅತ್ತ.
ಮಣ್ಣು ఉంటుంది ఊరుకో ఆడిపోవాల్సిందే. ఆడ రాయి మీద నిల్చుకొని ఆడొచ్చు.
ಈ ಬಾ ಆ ಕಡೆ ಬಾ.
ಏ ಕಳ್ಳ, ಎಲ್ಲಿ ಬಂದಿದ್ದೀವಿ ನಾವು? ಎಲ್ಲಿ ಬಂದಿದ್ದೀವಿ ಚಿನ್ನಮ್ಮ? ಏ ಕಳ್ಳ, ಅಲ್ಲಿ ಬಂದಿದ್ದೀವಿ ನಾವು. ಏ ಐ ಕಾಲಾಡಿಸ್ತೀಯಾ? ಎಲ್ಲಿ ಬಂದಿದ್ದೀವಿ? ಇವ್ರು ನೋಡಿ ಒಳಗಡೆ ಹೋಗೋಕ್ಕೆ ಭಯ ಪಡ್ತಾ ಇದ್ದಾರೆ. ಏ ಆಗಲ್ಲ ಅಂದರೆ ಬಂದ್ಬಿಡ್ರಿ, ಇಲ್ಲ ಹೋಗ್ರಿ.
ನಾನೋಗ್ಲಾ?
ಓ, ಕಾಲಿಡೋಕ್ಕೆ ಎದ್ರುಕೊಂಡು ಎದ್ರುಕೊಂಡು ಇಡ್ತಿದ್ದಾರೆ ಏನೋ ಒಳ್ಳೆ.
ವಾವ್.
ವಾವ್. ಏ ಇರಿ, ಏನೋ ಸಿಕ್ತಂತೆ ಅಲ್ಲಿ ಕರೀತಾ ಇದ್ದಾರೆ ನೋಡಿ. ಇದೆಲ್ಲ ಡ್ರೈ ಆಗಿಬಿಟ್ಟಿದೆ ಕೆರೆ ಎಲ್ಲ, ಹೆಂಗೆ ಕಾಣಿಸ್ತಿದೆ ಅಂತ. ಇತ್ತಾ
ಎಲ್ಲಿ?
ಆ ಕಡೆ ಕಾಡೊಳಗಡೆ ಹೋಗೋಣ ನಡಿ. ಎಲ್ಲಿ ಸಿಗಲ್ಲ ಅದು ಕಾಡೊಳಗಡೆ ಹೋದರೆ.
ಇಲ್ಲಿ ಇರ್ತದೆ, ಯಾಕಂದ್ರೆ ಇಲ್ಲಿ ನೀರೈತೆ, ಇಲ್ಲಿ ನೀರೈತೆ, ಅಲ್ಲೆಲ್ಲ ಕಿಚ್ಚಿಲ್ಲ.
ಕಾಡಂದಿ ಇದ್ರೆ ಮರ ಹತ್ಕೊ.
ಇಲ್ಲಿ ಇರ್ತದೆ.
ನೋಡಿ ಫ್ರೆಂಡ್ಸ್, ಬರ್ಡೇ ಗರ್ಲ್ ರೆಡಿ ಆಗಿದ್ದಾರೆ. ಕೇಕ್ಗೋಸ್ಕರ ವೆಯ್ಟಿಂಗು. ಇನ್ನೇನು ಬರ್ಡೇ ಪಾರ್ಟಿ ಶುರು ಆಗುತ್ತೆ. ಕೇಕ್ಗಾಗಿ waiting waiting.
ಏನಿಲ್ಲ ಈಗ.
ಮೇಲೆ ಮೇಲೆ ಟೊಪ್ಪಿ ಕೆಳಗಡೆ.
ಇಲ್ಲೂ ತೆಗಿತಾ ಇದ್ದೀನಿ. ಏನು ಹುಡುಗಿ ನೀನು?
ಓಪನ್ ಮಾಡಿ. ಗೊತ್ತಾಗಿಲ್ಲ. ಅದೇ, ಎಷ್ಟನೇ ಕ್ಲಾಸ್? ಕಾಲೇಜ್ ಹೋಗ್ಬೇಕು.
ಜಾಸ್ತಿ ಮೇಲಕ್ಕೆ ನೋಡ್ಬಾರ್ದು.
ಕೇಕ್ ಕಡೆ ಪಾಪಡ ಮೇಲೆ.
ಉದ್ಬಿಡ್ಲಿ ಇರಲಿ. ಅವ್ರಾಗ್ಲಿ ಇರ.
Happy birthday to you. Happy birthday to you. Happy birthday dear Dyuti. Happy birthday.
So birthday celebrations ಎಲ್ಲ ಮುಗೀತು. ಈಗ ವಾಪಸ್ಸು ನಮ್ಮ ಮನೆ ಊರಿಗೆ ಹೋಗಬೇಕು ಅಂತ ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಕ್ಕೆ ರೆಡಿ ಆದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Bye.